ಯಾವತ್ತು ಬೆಳವಲ್ ಹಾಗೂ ಪಟ್ಟಣ ಶೆಟ್ಟಿ ಬಂಧುಗಳ ಮದುವೆ ಸಮಾರಂಭಕ್ಕೆ ಆಗಮಿಸಿರುವಂತಹ ಪರಮ ಪೂಜ್ಯ ಶ್ರೀ ಕಲಾದಗಿ ಪಟ್ಟದೇವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪರಮ ಪೂಜ್ಯರಿಗೆ ಬೆಳವಲ್ ಬಂಧುಗಳು ಹಾಗೂ ಪಟ್ಟಣಶೆಟ್ಟಿ ಬಂಧುಗಳಿಂದ ತುಂಬು ಹೃದಯದ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಗುರು ಹಿರಿಯರು, ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ಈ ಒಂದು ಪರಿವಾರದಿಂದ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಧರ್ಮ ಏವ ಸಮಸ್ತಾನಾಂ ಭೂತಾನಾಂ ಶಮನೌಷಧಂ ನಿತ್ಯಂ ಧರ್ಮಾಮೃತ್ವ ಪಿತ ಸುಖಿನ ಸಂತು ಮಾನವ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮಠ ಸ್ಥಾಪನಾಚಾರ್ಯ ಆಗಿರ್ತಕ್ಕಂಥ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಧ್ಯಾನಿಸಿಕೊಂಡು ಇವತ್ತಿನ ದಿವಸ ಬೆಳಗಾವಿ ನಗರದಲ್ಲಿ ಪಟ್ಟಣಶೆಟ್ಟಿ ಬಂಧುಗಳು ಹಾಗೂ ಬೆಳವಲ ಬಂಧುಗಳ ವಿವಾಹ ಮಹೋತ್ಸವಕ್ಕೆ ನೂತನವಾಗಿರ್ತಕ್ಕಂಥ ವಧುವರರಾಗಿರ್ತಕ್ಕಂಥ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಸುಮಾ ಹಾಗೂ ಚಿರಂಜೀವಿ ಅಭಿಷೇಕ್ ಇವರ ವಿವಾಹ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥೆಲ್ಲ ಸಮಸ್ತ ಕುಟುಂಬದ ಬಂಧುಗಳವರೇ ಹಾಗೂ ತಾಯಂದಿರೇ ಮತ್ತು ಮಕ್ಕಳೇ, ಬಹುಶಃ ಈಗಾಗಲೇ ದೈವ ಅಕ್ಷತಾರೋಪಣ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪೂಜ್ಯರನ್ನು ಸ್ವಾಗತದಿಂದ ಆಗಮಿಸಿ ಅವರ ದರ್ಶನ ಆಶೀರ್ವಾದವನ್ನು ಪಡಿತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಗುರುಗಳ ಒಂದು ಆಶೀರ್ವಾದವನ್ನು ದಯಪಾಲಿಸ್ತಕ್ಕಂಥ ಒಂದು ಉದ್ದೇಶ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗಾಗಲೇ ಬೆಳಗಿನ ಸಮಯದೊಳಗೆ ನೂತನವಾಗಿರ್ತಕ್ಕಂಥ ವಧುವರರಿಗೆ ದೇವರ ಅಕ್ಷತೆ ಕಾಳು ಅಂತೇಳಿ ಆ ಕಾರ್ಯಕ್ರಮ ನಡೆದು ಬಂದಿದೆ. ಆ ಕಾರ್ಯಕ್ರಮದಲ್ಲಿ ಇಬ್ಬರಿಗೂ ಸಹ ಅಲ್ಲಿ ಪ್ರತಿಜ್ಞೆಯನ್ನು ಮಾಡ್ತಾರೆ. ಮದುವೆ ಅಂತಕ್ಕಂಥ ಒಂದು ವಿವಾಹ ಮಹೋತ್ಸವ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳಷ್ಟು ಅತ್ಯಂತವಾದಂಥ ಶ್ರೇಷ್ಠವಾದಂಥ ಸಂಸ್ಕಾರ ಅಂದರೆ ಅದು ಬಹಳ ತಪ್ಪಾಗಲಿಕ್ಕಿಲ್ಲ. ಆ ಬೆಳಗಿನ ಸಮಯದೊಳಗೆ ಪಂಚಕಲಶಗಳ ಸಾಕ್ಷಿಯಾಗಿ, ಗುರು ಹಿರಿಯರ ಸಾಕ್ಷಿಯಾಗಿ ಮಂಗಲಸೂತ್ರವನ್ನು ಆ ಹೆಣ್ಮಗಳಿಗೆ ಧಾರಣೆಯನ್ನು ಮಾಡ್ತಾರೆ. ಅಲ್ಲಿ ಹೇಳ್ತಕ್ಕಂಥ ಒಂದು ಸಂದರ್ಭದೊಳಗೆ ಸಂಕಲ್ಪವನ್ನು ಮಾಡಿಸ್ತಾರೆ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತಾಮಿ ನಾತಿ ಚರಿತಾಮಿ ಅಂತಕ್ಕಂಥ ಮಾತನ್ನು ತಿಳಿಸ್ತಾರೆ. ಇಷ್ಟು ದಿವಸ ನೀವು ಯಾವ ರೀತಿ ಬದುಕಿದ್ರು ಗೊತ್ತಿಲ್ಲ, ಇನ್ನು ಮುಂದೆ ಧರ್ಮದಿಂದ, ಪ್ರೀತಿ ವಾತ್ಸಲ್ಯದಿಂದ ಆದರ್ಶಗಳನ್ನು ಇಟ್ಟುಕೊಂಡು ನಮ್ಮ ಜೀವನವನ್ನು ಸಾಗಬೇಕಂತಕ್ಕಂಥ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಆ ಸಂದರ್ಭದೊಳಗೆ ಆ ಪಂಚಕಲಶಗಳು ಐದು ವಸ್ತುಗಳನ್ನು, ಐದು ಸೂತ್ರಗಳನ್ನು ಆ ಹೆಣ್ಣುಮಗಳಿಗೆ ಕೊಟ್ಟು ಆಶೀರ್ವಾದವನ್ನು ಮಾಡ್ತಾರೆ. ಪಂಚಪೀಠಗಳಲ್ಲಿ ಮೊದಲನೇದಾಗಿ ರಂಭಾಪುರಿ ಪೀಠ ಆ ಹೆಣ್ಣುಮಗಳಿಗೆ ಏನು ಕೊಟ್ಟು ಆಶೀರ್ವಾದ ಮಾಡಿದೆ ಅಂದರೆ, ಕೈಗೆ ಹಸಿರು ಬಳೆಗಳನ್ನು ಕೊಟ್ಟು ಆಶೀರ್ವಾದ ಮಾಡಿದೆ. ಆ ಹಸಿರು ಬಣ್ಣ ಪೃಥ್ವಿ ತತ್ವ ಸದಾ ನಮ್ಮ ಜೀವನ ಭೂಮಿ ಮೇಲೆ ಇರ್ತಕ್ಕಂಥದ್ದು ಅತ್ಯಂತವಾದಂಥ ಹಸಿರಾದಂಥ ಹಸಿರನ್ನು ಗಳಿಸಲಿ ಅಂತಕ್ಕಂಥ ಉದ್ದೇಶ ಹಿಡ್ಕೊಂಡು ಆ ಬಳೆಗಳನ್ನು ಕೈಗೆ ಕೊಡ್ತಾರೆ. ಅದರ ರಂಭಾಪುರಿ ಪೀಠ ಆಶೀರ್ವಾದವನ್ನು ಮಾಡಿದೆ. ಎರಡನೇದಾಗಿ ಉಜ್ಜಯಿನಿ ಮಹಾಪೀಠ ಏನನ್ನು ಕೊಟ್ಟು ಆಶೀರ್ವಾದ ಮಾಡಿದೆ ಅಂದರೆ, ಆಗ್ನೇಯ ಚಕ್ರಕ್ಕೆ ಕುಂಕುಮವನ್ನು ಕೊಟ್ಟು ಆಶೀರ್ವಾದ ಮಾಡಿದೆ. ಕೆಂಪು ಬಣ್ಣವಿರ್ತಕ್ಕಂಥ ಆ ವಸ್ತು ಕುಂಕುಮ ಯಾಕೆ ಕೊಡ್ತಾರಪ್ಪ ಅಂದರೆ, ನೋಡ್ರಿ, ಬಹುಶಃ ನೀವೆಲ್ಲರೂ ದೊಡ್ಡ ದೊಡ್ಡ ವಾಹನಗಳನ್ನು ತಗೊಂಡಿರಿ, ಬೇಕಾದಂಥ ಒಂದು ಕೋಟಿ ಲಕ್ಷ ಗಂಟೆ ನೀವು ದುಡ್ಡು ಕೊಟ್ಟು ಆ ವಾಹನ ತಗೊಂಡ್ರೆ, ನೀವು ಸರ್ಕಲಲ್ಲಿ ಹೋದರೆ ಅಲ್ಲಿ ಸಿಗ್ನಲ್ ಇರ್ತದೆ. ಅಲ್ಲಿ ಸಿಗ್ನಲ್ ಬಂದ್ರೆ ಎಷ್ಟು ಕೋಟಿ ವಾಹನ ಇದ್ರೂ ಆ ಸಿಗ್ನಲ್ ಪಾಲನೆ ಮಾಡಬೇಕು. ರೆಡ್ ಸಿಗ್ನಲ್ ಬಂತಂದ್ರೆ ಆ ಗಾಡಿ ನಿಂದಿರ್ತದೆ, ಗ್ರೀನ್ ಸಿಗ್ನಲ್ ಬಂತಂದ್ರೆ ಆ ಗಾಡಿ ಬಿಡ್ತಾರೆ. ಯಾಕಂದ್ರೆ ಆ ಉದ್ದೇಶ ಏನಪ್ಪ ಅಂದ್ರೆ ಡೇಂಜರ್ ಅಂತ. ಆ ಹೆಣ್ಣುಮಗಳಿಗೆ ಕುಂಕುಮವನ್ನ ಹಣೆಗೆ ಹಚ್ಕೊಂಡ್ಲಪ್ಪ ಅಂದ್ರೆ ಎಷ್ಟೇ ದುಷ್ಟ ಶಕ್ತಿಗಳು ಬಂದರೂ ಸಹ ನಿಗ್ರಹಿಸುವಂಥ ಶಕ್ತಿ ಆ ಹೆಣ್ಣುಮಗಳಿಗೆ ಇರ್ತದೆ. ಅಂಥ ಒಂದು ದುಷ್ಟ ಶಕ್ತಿಗಳು ಪಾಲನೆ ಮಾಡ್ತವಂತಕ್ಕಂಥ ಒಂದು ನಮ್ಮ ಪೀಠದ ಪರಂಪರೆ ಉಜ್ಜಯಿನಿ ಮಹಾಪೀಠ ಕುಂಕುಮವನ್ನು ಕೊಟ್ಟು ಆಶೀರ್ವಾದ ಮಾಡಿದೆ. ನೀವೆಲ್ಲರೂ ಪತ್ರಿಕೆ ಒಳಗೆ ಪ್ರಿಂಟ್ ಮಾಡಿಸ್ತೀರಿ, ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಅಂತ ಪ್ರಿಂಟ್ ಮಾಡ್ತೀರಿ. ಆದ್ರೆ ಆ ಪತ್ರಿಕೆ ಒಳಗೆ ಒಂದು ಸ್ವಲ್ಪ ಬದಲಾವಣೆ ಮಾಡಬೇಕಾಗ್ತದೆ. ಈಗೆಲ್ಲ ಏನು ಮಾಡೋದು, ಚಿರಂಜೀವಿ ಟಿಕ್ಲಿ ಸೌಭಾಗ್ಯವತಿ ಅಂತ ಪ್ರಿಂಟ್ ಮಾಡಬೇಕಾಗ್ತದೆ. ಯಾಕಂದ್ರೆ ಯಾರು ಹಣೆ ಒಳಗೆ ಕುಂಕುಮನ ಹಚ್ಕೊಳ್ಳೋಂಗಿಲ್ಲ. ಅದ್ರ ಉದ್ದೇಶ ಏನಪ್ಪ ಅಂದ್ರೆ ಯಾವ್ಯಾವ ಕಲರ್ ಸೀರೆ ಉಟ್ಕೊಂಡಿರ್ತಾರೆ ಅವನೇ ಟಿಕ್ಲಿ ಹಚ್ಕೊಂತಾರೆ. ಕುಂಕುಮ ಹಚ್ಕೊಳ್ಳೋದ್ರೆ ನಮ್ಮಲ್ಲಿರ್ತಕ್ಕಂಥ ಧೈರ್ಯ ಸಾಧನೆಯನ್ನು ಹೆಣ್ಣುಮಗಳಿಗೆ ಕೊಡತಕ್ಕಂಥ ಸಂಕೇತ ಆಗಿದೆ. ಮೂರನೇದಾಗಿ ಕೇದಾರ ಮಹಾಪೀಠ ನೀಲಿ ವರ್ಣ ಇದೆ. ಆ ನೀಲಿ ಅಂದ್ರೆ ಕಪ್ಪು ಕರಿಮಣಿಗಳನ್ನು ಕರಿತೀವಿ. ಕೊರಳೊಳಗೆ ಒಂದು ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದೊಳಗೆ ಶಾಸ್ತ್ರಗಳು ಹೇಳ್ತಾರೆ, ಕಂಠೆ ಬಧ್ನಾಮಿ ತ್ವಂ ಜೀವಾಂ ಶರದಾಂ ಶತಂ. ಆ ತಾಳಿಯನ್ನು ಎಲ್ಲಿ ಕಟ್ಕೋಬೇಕಂದ್ರೆ ಯಾವ ಕೈಗೆ ಎಲ್ಲ ಕಟ್ಟೋದಿಲ್ಲ, ಕೊರಳಲ್ಲಿ ಕಂಠಕ್ಕೆ ಕಟ್ತಾರೆ. ಎಷ್ಟೇ ಕಂಟಕಗಳು ಬಂದರೂ ಸಹ ತಾಳಿಕೊಂಡು ತಾಳ್ಮೆಯಿಂದ ನಮ್ಮ ಜೀವನವನ್ನು ಸಾಗಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಕಪ್ಪು ಕರಿಮಣಿಗಳನ್ನು ಕೊರಳಲ್ಲಿ ಕಟ್ತಾರೆ. ಬಹುಶಃ ಎಷ್ಟು ಮಣಿಗಳು ಕಟ್ಕೋಬೇಕಂತ ಯಾರಿಗೂ ಗೊತ್ತಿಲ್ಲ. ಬಹುಶಃ ಹಿರಿಯರಾದರೆ ಮಾತ್ರ ಗೊತ್ತದ. 365 ಕರಿಮಣಿಗಳನ್ನು ಕೊರಳೊಳಗೆ ಕಟ್ಕೋಬೇಕಂತ ಶಾಸ್ತ್ರ ಹೇಳ್ಕೊಂಡು ಬರ್ತಾರೆ. ಎರಡು ಎಳೆಯಾಗಿ ಒಂದು ಭಾಗದಲ್ಲಿ, ಇನ್ನೂ ಎರಡು ಎಳೆ ಭಾಗದಲ್ಲಿ 365 ಕರಿಮಣಿಗಳನ್ನ ಯಾಕೆ ಕಟ್ಕೋಬೇಕಪ್ಪ ಅಂದರೆ 365 ಒಂದು ವರ್ಷದ ದಿವಸಗಳು. ನಾವು 365 ದಿವಸನು ತಾಳ್ಮೆಯಿಂದ, ಸಹನೆಯಿಂದ, ಸಮಾಧಾನದಿಂದ ಎಷ್ಟೇ ಕಷ್ಟಗಳು ಬಂದರೂ ಸಹ ಸಹನೆ ಗುಣಗಳನ್ನು ಇಟ್ಟುಕೊಂಡು ಆ ಹೆಣ್ಣುಮಗಳು ಇರಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ತಾಳಿಯನ್ನು ಕೊಡ್ತಾರೆ. ಬಹುಶಃ ಅದು ಕಂಠಕ್ಕೆ ಹೋಗೈತಿಗಲ್ಲ, 3.5 ತೊಲೆ ಮಂಗಲ ಚೈನ್ ಹೋಗೈತಿ, 5.5 ತೊಲೆ ಆಗೈತಿ. ಎರಡೆರಡೇ ಕರಿಮಣಿಗಳಿರ್ತಾವೆ, ಎಲ್ಲ ಬಂಗಾರದ ಮಣಿಗಳೇ ಇರ್ತಾವೆ.
ಆದಂಥ ಆ ಕೇದಾರ ಪೀಠ ವಿಶಾಲ ಗುಣವನ್ನು ಹೊಂದಿರತಕ್ಕಂಥ ನೀಲಿ ಕಪ್ಪು ಮಣಿಗಳನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಿದೆ. ನಾಲ್ಕನೇದಾಗಿ ಶ್ರೀಶೈಲ ಮಹಾಪೀಠ ಬಿಳಿ ವರ್ಣ ಇದೆ. ಬಿಳಿ ವರ್ಣ ಆ ಹೆಣ್ಮಗಳಿಗೆ ಏನು ಕೊಟ್ಟು ಆಶೀರ್ವಾದ ಮಾಡಿದ್ರೆ ಕಠೋರ ಕಠೋರಸ್ಯ ವಜ್ರವನ್ನು ಕಡಿಬೇಕಾಗಿತ್ತಂದ್ರೆ ಅದಕ್ಕೆ ಮತ್ತೊಂದು ಆಯುಧ ಇಲ್ಲ, ವಜ್ರವೇ ಮತ್ತೆ ಬೇಕು. ಅದಕ್ಕೆ ಎಷ್ಟೇ ಕಠೋರವಾಗಿರ್ತಕ್ಕಂಥ ಮನಸ್ಸಿದ್ರೂ ಸಹ ಆ ಮನಸ್ಸಿನಲ್ಲೇ ನಾವು ಸಮಾಧಾನ ತಗೋಬೇಕಂತಕ್ಕಂಥ ಮನಸ್ಸಿನ ಸ್ಥಿತಿ ಆ ಮೂಗಿನಲ್ಲಿ ಚಂಚಲತೆ ಇರ್ತದಲ್ಲ, ಅದು ಹೋಗಲಾಡಿಸಕ್ಕೆ ವಜ್ರ ಹರಳನ್ನು ಮೂಗಕ್ಕೆ ಬಿಳಿ ಆದಂತ ಕೊಡ್ತಾರೆ. ಮತ್ತು ಕಾಲಿಗೆ ಕಾಲುಗಳನ್ನು ಕೊಟ್ಟು ಸದಾ ಬೆಳ್ಳಿ ತಂಪು ತನುವನ್ನು ಇರಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಶರೀರದಲ್ಲಿ ಯಾವ ಅವಗುಣಗಳು ಬರಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಬೆಳ್ಳಿಯನ್ನು ಮೊದಲು ಕೊಡ್ತಾರೆ. ಅಂತ ಬಿಳಿ ವರ್ಣವನ್ನು ಶ್ರೀಶೈಲ ಮಹಾಪೀಠ ಕೊಟ್ಟು ಆಶೀರ್ವಾದನ ಮಾಡಿದೆ. ಕೊನೆಯದಾಗಿ ಕಾಶಿ ಮಹಾಪೀಠ ಏನು ಕೊಟ್ಟು ಆಶೀರ್ವಾದ ಮಾಡಿದೆ ಅಂದರೆ ಸದಾ ಮಡಿ, ಸದಾ ಶುಭ್ರವಾಗಿರ್ತಕ್ಕಂಥ ರೇಷ್ಮೆ ಮತ್ತು ಬಂಗಾರ ಯಾವಾಗಲೂ ಸದಾ ಶುಚಿ. ಅದಕ್ಕೆ ಅವ್ರ ಜೀವನ ಸದಾ ಹಚ್ಚಂದವಾದಂಥ ಶುಚಿಯಾಗಿರಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಗಂಡಿನ ಕಡೆಯವರು ಒಂದು ತಾಳಿ, ಹೆಣ್ಣಿನ ಕಡೆಯವರು ಒಂದು ತಾಳಿಯನ್ನು ಕೊಡ್ತಾರೆ. ಯಾಕೆ ಇಬ್ಬರು ಎರಡು ತಾಳಿಗಳನ್ನು ಕೊಡ್ತಾರೆ ಅಂದರೆ ಸುಖ ಮತ್ತು ದುಃಖ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಸುಖವೇ ಬರಲಿ ದುಃಖವೇ ಬರಲಿ, ತವ್ರ ಮನೆಯಿಂದ ಇರಲಿ ಗಂಡನ ಮನೆಯಿಂದನೇ ಬರಲಿ, ಎರಡೂ ಸಮಭಾವದಿಂದ ನಾನು ತಕ್ಕಡಿ ಒಳಗೆ ಇಟ್ಕೊಂಡು ನೋಡ್ತೀನಿ ಅಂತಕ್ಕಂಥ ಉದ್ದೇಶ ಅವರಲ್ಲಿ ಇರಬೇಕು. ಅದಕ್ಕೆ ಬಂಗಾರವನ್ನು ತಾಳಿಯಲ್ಲಿ ಕೊಟ್ಟರೆ ಎರಡು ತಾಳಿಯನ್ನು ಕೊಡ್ತಾರೆ. ಅವು ಎರಡೂ ಸಮಭಾವದಿಂದ ನೋಡಿಕೊಂಡು ಹೋಗ್ಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಸದಾ ಶುಚಿಯಾಗಿರಲಿ ಇವರ ಮನಸ್ಸು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಹಳದಿ ವರ್ಣ ಕೊಡ್ತಾರೆ. ಈ ರೀತಿ ನಮ್ಮ ಭಾರತೀಯ ಸನಾತನ ಪರಂಪರೆಯೊಳಗೆ ಪಂಚಪೀಠಗಳು 5 ವಸ್ತುಗಳನ್ನು ಕೊಟ್ಟಾಗ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಅಂತ ಕರೀತಾರೆ. ಅಂತ ಒಂದು ಉದ್ದೇಶ ಇಟ್ಕೊಂಡು ಬಹುಶಃ ನೀವೆಲ್ಲ ಮದುಮಗಳಿಗೆ ಅಷ್ಟೇ ಆಶೀರ್ವಾದ ಮಾಡೋದಂತ ತಿಳ್ಕೊಂಡಿರಿ, ಮದುಮಗನಿಗೂ ಆಶೀರ್ವಾದ ಮಾಡಿದಾರ. ಏನಪ್ಪ ಅಂದ್ರೆ 33 ಕೋಟಿ ದೇವಾನು ದೇವತೆಗಳನ್ನು ನಾವೆಲ್ಲ ನೋಡ್ತೀವಿ. ಅದರೊಳಗೆ ಇವತ್ತಿನ ದಿವಸ ಆತನಿಗೆ ಅಳೆಯ ದೇವರನ್ನು ಕರಿತೀವಿ. ಅವನ ಪಾದನ ತೊಳೆದು ಅವನಿಗೆ ಏನೆಲ್ಲ ಕೊಡಬೇಕೆಲ್ಲ ಕೊಡ್ತಾರಲ್ಲ. ಇವತ್ತು ಶಿವ ಪಾರ್ವತಿಯರ ವಿವಾಹ ಮಹೋತ್ಸವ ಯಾವ ರೀತಿ ಇದೆ, ಅವರ ಜೀವನನು ಅಷ್ಟೇ ಒಳ್ಳೆಯದಾಗಂತೇಳಿ ಅನನ್ಯ ದೇವರನ್ನು ಕರ್ಕೊಂಡು ಬರ್ತಾರೆ. ಈ ರೀತಿಯಾದಂಥ ವಿವಾಹ ಮಹೋತ್ಸವ ನಮ್ಮ ಸನಾತನ ಸಂಸ್ಕೃತಿಯೊಳಗೆ ಹೆಣ್ಣಿಗೆ ಬಹಳಷ್ಟು ಮಹತ್ವನ ಕೊಟ್ಟಿದ್ದಾರೆ. ಅದಕ್ಕೆ ಭೋಜೇಶು ಮಾತಾ ಕರ್ಣೇಶು ಮಂತ್ರಿ ಕ್ಷಮೆಯಾ ಧರಿತ್ರಿ ಶಯನೇಶ್ವರಂಬ ಅಂತಕ್ಕಂಥ ವಸ್ತುಗಳನ್ನು 6 ಗುಣಗಳನ್ನು ಆ ಹೆಣ್ಣಿಗೆ ಇರ್ತದ. ಆ ಎಲ್ಲ ಗುಣಗಳನ್ನು ಹೊಂದಿರತಕ್ಕಂಥ ಹೆಣ್ಮಗಳು ತಾಳಿಕೊಂಡು ಬಾಳಿಕೊಂಡು ಎಲ್ಲ ರೀತಿಯಿಂದ ಈ ಜೀವನವನ್ನು ಸಾಗಿಸ್ತಕ್ಕಂಥ ಉದ್ದೇಶಕ್ಕೆ ಸದಾ ಬೆನ್ನೆಲುಬಾಗಿ ಆ ಗಂಡ ಇರ್ತಾನಂತಕ್ಕಂಥ ಉದ್ದೇಶಗಳನ್ನು ನಮ್ಮ ಭಾರತೀಯ ಸಂಸ್ಕೃತಿ ವಿವಾಹ ನಡೆಸ್ತಾರೆ. ಇಂಥ ಒಂದು ಮಹತ್ವವಾದಂಥ ವಿವಾಹಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಿ. ನಿಮಗೆ ಸಹ ಅಕ್ಷತೆಯನ್ನು ಕೊಡ್ತಾರೆ. ನಾವಷ್ಟೇ ಅಕ್ಷತೆ ಹಾಕಿ ಹೋಗ್ಬೋದಾಗಿತ್ತು, ನಿಮಗೆ ಯಾಕೆ ಅಕ್ಷತೆ ಕಾಳು ಕೊಡ್ತಾರೆ ಅಂದರೆ ನಿಮ್ಮ ಕೈಯಲ್ಲಿ ಸದಾ ಆ ಹಸ್ತದಲ್ಲಿ ಎಲ್ಲ ಒಳ್ಳೆಯ ರೇಖೆಗಳಿರ್ತಾವೆ. ಯಾವ ಅಂದರೆ ಧನರೇಖೆ, ಸಂತಾನ ರೇಖೆ, ಆಯುಷ್ಯ ರೇಖೆ, ಸಂಪದವಾದಂಥ ನಿಮ್ಮ ಕೈಯೊಳಗಿರ್ತಕ್ಕಂಥ ರೇಖಾಫಲಗಳು ನೂತನವಾಗಿರ್ತಕ್ಕಂಥ ವಧುವರರಿಗೆ ಆಶೀರ್ವಾದವನ್ನು ಮಾಡೋ ಉದ್ದೇಶ ಕೊಟ್ಟಿರ್ತಾರೆ. ಅದರ ಉದ್ದೇಶ ಅಂದರೆ ಅಕ್ಷತೆ ಅಂದರೆ ಕ್ಷಯವಾಗಿ ಇರದಿರಲಿ, ಅಕ್ಷಯ ಪಾತ್ರೆಯಾಗಿ ಅವರ ಜೀವನ ಸಾಗಿಕೊಂಡು ಹೋಗಲಿರ್ತಕ್ಕಂಥ ಉದ್ದೇಶ ಇಟ್ಕೊಂಡು ನೀವು ಸತ ಅವರಿಗೆ ಅಕ್ಷತೆಯಾಗಿ ಒಳ್ಳೆಯ ಕಾಮನೆಗಳನ್ನು ಹರಿಸತಕ್ಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಇದು ದೈವ ರೂಪವಾಗಿ ದೈವ ಸಾಕ್ಷಿಯಾಗಿ ಅಕ್ಷತೆ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರಿಗೆ ಆಶೀರ್ವದಿಸಿರ್ತಕ್ಕಂಥ ಮಾತನ್ನು ತಿಳಿಸಿ ನನ್ನೆರಡು ಮಾತುಗಳು ವಿರಾಮ ಕೊಡ್ತಾ ಪರಮದಯಾಳು ಪಾರ್ವತಿ ಪರಮೇಶ್ವರರು ಜಗದಾದಿ ಜಗತ್ತು ರೇಣುಕಾದಿ ಪಂಚಾಚಾರ್ಯ ಸನ್ಮಂಗಲ ಆಶೀರ್ವಾದ ಕುಟುಂಬ ಕೊಡ್ಲಿರ್ತಕ್ಕಂಥ ಮಾತನ್ನು ತಿಳಿಸಿ ಎರಡು ಮಾತು ವಿರಾಮ ಕೊಡುತ್ತ ಓಂ ಶೋಮೆ ಶಾಂತಿ ಶಾಂತಿ.
ಈಗ ಬೆಳವಲ್ ಹಾಗೂ ಪಟ್ಟಣ ಶೆಟ್ಟಿ ಬಂಧುಗಳಿಂದ ಪೂಜ್ಯರಿಗೆ ಸನ್ಮಾನ ಕಾರ್ಯಕ್ರಮ. ಎಲ್ಲ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಸರ್, ಒಂದು ಸ್ವಲ್ಪ ಸೈಡಿಗೆ ನಿಲ್ರ sir. Sir, sir, please. Sir, sir.
नमस्कार उभा करून घ्यायचं.
Sir, please.
Madam, ಇದು ಇಂಪಾರ್ಟೆಂಟ್ ಇದೆ.
ದೂರ ಅಲ್ಲ, ಸೈಡಿಗೆ ನಿಲ್ರಲ್ಲ.
ಸೈಡ್ ಅಂದ್ರೆ ಈ ಕಡೆ ಹೋಗ್ಬೇಕ್ರಿ ನಮ್ಗೆ.
ನಾನು ಅಲ್ಲ, ನಾನು ಅಲ್ಲಿ ಮುಂದೆ ಬಂದರೆ.
ಬರ್ರಿ, ಇಂಪಾರ್ಟೆಂಟ್ ಇದೆ. ಲೈಫ್ ಒಳಗೆ ಇಂಪಾರ್ಟೆಂಟ್ ಇದೆ.
ಸರಿ, ಹೌದು, ನಮಗೂ.
ಆಮೇಲೆ ನಾಳೆ ಕೇಳ್ತಾರೆ ನಮ್ಗೆ. ಇಲ್ಲ, ಅಂತ.
ಸರಿ. ಹಾಂ.
ಪಂಚಾನನ ತದ್ಭೂತಾನಿ ಪಂಚಾಕ್ಷರಮನುಪಮಾನಃ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರುಂ. ಹರಃ ಓಂ. ಸದ್ಯೋ ಜಾತಮುಖಾದವ್ಯಾಖ್ಯಜನನಂ ಯತ್ಕೊಲ್ಲಿಪಾಕೀ ಪುರಃ ಸೋಮೇಶಾಭಿತಲಿಂಗತಃ ಸಮಭವನ್ ಮಹಾತ್ಮ್ಯಮುಚ್ಚೇರ್ಮುದಾ ಪೀಠಂ ಶ್ರೀಕದಲೆ ವಿರಚಯತ್ಯೋ ಲೋಕಮಧ್ಯೋದ್ಭವಂ ಸ್ವಶ್ರೀರೇವಣಸಿದ್ಧಕದೇಶಕವರಃ ಕುರ್ಯಾತ್ ಸದಾ ಮಂಗಲಂ. ಶುಭಮಂಗಲ ಸಾವಧಾನ. ಶ್ರೀಮಚ್ಛಂಕರವಾಮದೇವವದನ ಪಾದ್ಯಾಂ ದಿವ್ಯಾಂಜಲಿಂ ಶ್ರೀಸಿದ್ಧೇಶ್ವರಲಿಂಗತಃ ಸಮುದಯನ್ ಭೂಲೋಕಮುದ್ಧಾರಯನ್ ಪೀಠಂ ಶ್ರೀ ಉಜ್ಜಯಿನಿಪುರೇ ವಿರಚಯತ್ಯೋ ಲೋಕಮಧ್ಯೋದ್ಭವಂ ಸ್ವಶ್ರೀಮನ್ಮರಳಾರದೇಶಕವರಃ ಕುರ್ಯಾತ್ ಸದಾ ಮಂಗಲಂ. ಶರ್ವಾಘೋರಾಘೋರವಿಂದ ಜನಿತ ಸಪ್ತರ್ಷಮಾನ್ಯೋ ಗುರು ದ್ರಾಕ್ಷಾರಾಮಸುರಾಮಲಿಂಗಮುಖತ ಸಂಭೂಯ ಸೀತಾಚಲೈ ಶ್ರೀಸಿಂಹಾಸನಮಾರಚೈವ ವಸತಿಂ ಚಕ್ರೈವ ತತ್ರೈವ ಯಃ ಏಕೋ ರಾಮ ಗುರು ಸಂಪೂರ್ಣ ಕರುಣಃ ಕುರ್ಯಾತ್ ಸದಾ ಮಂಗಲಂ. ಶುಭಮಂಗಲ ಸಾವಧಾನ. ಕಲ್ಯಾಣೈಕನಿದಾನಭೂತಮಿತಿ ಯತ್ ಕಾಲಾಗ್ನಿರುದ್ರಾಭಿಃ ಪ್ರಖ್ಯಾತೋಪನಿಷದ್ವರದ್ವಸಿತಂ ವಿಧ್ವಸ್ತಪಾಪಂ ಮೃದಂ ಭಸ್ಮೇತೆ ಶ್ರುತಿಮಾತೃತೋ ಭವಿಂದ್ರಣಾಂ ಮೌಳೀಂದ್ರಭೋಗಪ್ರದಂ ರುದ್ರಾಣೀರಮಣಯ ಪ್ರಿಯಮತದಮಿತಂ ಕುರ್ಯಾತ್ ಸದಾ ಮಂಗಲಂ. ಲೋಕೈ ಶ್ರೀಶರಕ್ತಮಹಾದರಸುತಾ ಕಾಂತಾಕ್ಷಿಪಂಕೇರುಹ ಸಂದಿಕ್ಷೇರಕಣೋದಿತಂ ಯಹದಿತಿ ಖ್ಯಾತಂ ಪುರಾಣೇ ಶ್ರುತೋ ಶ್ರೇಯಃ ಸಾಧನತಾಂ ದದಾನ ಮನಿಷಂ ಶೈವ ಪ್ರಮೋದಾವಹಂ ರುದ್ರಾಕ್ಷಂ ಶತರಕ್ಷಕಂ ತದಮಿತಂ ಕುರ್ಯಾತ್ ಸದಾ.
ಮಂಗಲಂ ಶುಭ ಮಂಗಲ ಸಾವಧಾನ ಶುಭ ಮುಹೂರ್ತೆ ಸಾವಧಾನ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಲಂ ತದೇವ.